ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ನಂಬರ್ 1 ಶಾಲೆಯ ಮಕ್ಕಳು ಮಳೆ ಬಂದ್ರೆ ಪರದಾಡುವ ಸ್ಥಿತಿ ಉಂಟಾಗಿದೆ. ಹೌದು, ಯಲಬುರ್ಗಾ ಪಟ್ಟಣದ ಮುಧೋಳ ರೋಡ್ನ ಸಿದ್ದರಾಮೇಶ್ವರ ನಗರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳ ಪರಿಸ್ಥಿತಿ ಹೇಳ್ತೀರದಾಗಿದೆ. ಮಳೆ ಬಂದ್ರೆ ಮಕ್ಕಳು ನೀರಿನಲ್ಲಿ ಕ್ಲಾಸ್ ರೂಮ್ಗೆ ಹೋಗ್ಬೇಕು. ವರಾಂಡದಲ್ಲಿ ನೀರು ಸಂಗ್ರಹವಾಗೋದ್ರಿಂದ ಆಟವಾಡಲು ಮೈದಾನವಿಲ್ಲದೆ ಮಕ್ಕಳು ಗೋಳಾಡ್ತಿದ್ದಾರೆ. ಶಾಲೆಯ ದ್ವಾರದ ಗೇಟ್ ನಾಮಫಲಕ ಬೋರ್ಡ್ ತುಕ್ಕು ಹಿಡಿದು ಹೋಗಿದೆ. ಕಾಂಪೌಂಡ್ ಕಟ್ಟಡ ಹಾಳಾಗಿದೆ. ಶಾಲೆ ಪ್ರಾರಂಭದ ಹಂತದಲ್ಲಿ ನಿರ್ಮಿಸಿದ ಬೋರ್ಡ್ ಇಲ್ಲಿವರೆಗೂ ಪೇಂಟ್ ಕೂಡ ಮಾಡಿಲ್ಲ. ನಿರ್ಮಾಣಗೊಂಡು ಸುಮಾರು 30 ವರ್ಷವಾಗಿರಬಹುದು. ಬೋರ್ಡ್ ಆಗಲಿ ಶಾಲೆಗೆ ಪೇಂಟ್ ಆಗಲಿ ಎಲ್ಲಿವರೆಗೂ ಮಾಡಿಲ್ಲ. ಸರ್ಕಾರಿ ಶಾಲೆಯ ಸ್ವಚ್ಛತೆ ಬಗ್ಗೆ, ಮಕ್ಕಳ ಆರೋಗ್ಯದ ಬಗ್ಗೆ, ಆಹಾರ ಶುಚಿ ರುಚಿ ಬಗ್ಗೆ ಕಾಳಜಿ ವಹಿಸುವ ಅವಶ್ಯಕತೆ ಇದೆ. ಆರೋಗ್ಯ ಅಧಿಕಾರಿಗಳು ಶಾಲೆಗಳಿಗೆ ಭೇಟಿ ಮಾಡಿ ಸ್ವಚ್ಛತೆ ಬಗ್ಗೆ ಗಮನ ಹರಿಸಬೇಕೆಂದು ಜನರು ಒತ್ತಾಯಿಸಿದ್ದಾರೆ. CA Adi, NKS TV4 news bureau, Yelburga.